ನಾನು ಕೂಡ ಮಂಜುನಾಥ ಸ್ವಾಮಿಯ ಭಕ್ತ, ನಾವೆಲ್ಲರೂ ಕೂಡ ಧರ್ಮಸ್ಥಳದ ಆರಾಧಕರು ಅನ್ನೋದಾಗಿ ಕೋಲಾರದಲ್ಲಿ ಸಚಿವ ಬೈರತಿ ಸುರೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಆಪಾದನೆ ಇತ್ತು, ಅದರಿಂದ ಎಸ್ಐಟಿ ರಚನೆಯಾಗಿದೆ. ಸದ್ಯ ರಾಜಕೀಯ ವಲಯದಲ್ಲಿ ಅನೇಕ ಹೇಳಿಕೆಗಳಿಗೆ ಸಾಕ್ಷಿಯಾಗ್ತಿದೆ ಈಗ ಧರ್ಮಸ್ಥಳ ಪ್ರಕರಣ. ಇನ್ನು ನಾನು ಕೂಡ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಕ್ತ, ಆರಾಧಕ ಅನ್ನೋದಾಗಿ ಸಚಿವ ಬೈರತಿ ಸುರೇಶ್ ಈ ವಿಚಾರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ಆಪಾದನೆ ಇತ್ತಲ್ಲ, ಅದರಿಂದ ಎಸ್ಐಟಿ ರಚನೆ ಆಗಿದೆ. ನಾವೆಲ್ಲರೂ ಕೂಡ ಬಿಜೆಪಿಗಿಂತ ಹತ್ತು ಪಟ್ಟು ಭಕ್ತಿ ಇರೋರು. ಈ ಪ್ರಕರಣ ಕ್ಲಿಯರ್ ಆಗ್ಬೇಕನ್ನೋದಾಗಿನೇ ಎಸ್ಐಟಿಯ ರಚನೆಯಾಗಿದೆ ಅನ್ನೋದಾಗಿ ಕೋಲಾರದಲ್ಲಿ ಸಚಿವ ಬೈರತಿ ಸುರೇಶ್ ಈ ವಿಚಾರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಕೂಡ ಭಕ್ತ, ಆರಾಧಕರು, ಬಿಜೆಪಿಗಿಂತ ಹತ್ತು ಪಟ್ಟು ಜಾಸ್ತಿ ನಂಬ್ತೀವಿ ಅನ್ನೋದಾಗಿ. ಏನೆಲ್ಲ ಆಪಾದನೆಗಳು ಬಂದಿತ್ತು, ಈ ಪ್ರಕರಣ ಕ್ಲಿಯರ್ ಆಗಬೇಕೆನ್ನುವಂತ ನಿಟ್ಟಿನಲ್ಲಿ ಎಸ್ಐಟಿಯನ್ನ ರಚನೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ.
ನೋಡ್ರಿ, ನಾನು ಮಂಜುನಾಥ ಸ್ವಾಮಿ ಭಕ್ತ. ನಿಮ್ಮ ಪಕ್ಕದಲ್ಲಿರೋರ್ ಹೆಸರಲ್ಲೇ ಮಂಜುನಾಥ ಸ್ವಾಮಿ ಇದೆ. ಇಲ್ಲೆಲ್ಲರೂ ನಾವೆಲ್ಲ ಕುತ್ಕೊಂಡಿದ್ರು ಧರ್ಮಸ್ಥಳದ ಆರಾಧಕರು. ನಾನು ವರ್ಷಕ್ಕೆ ಎರಡು ಸರಿ ಎರಡು ದೇವಸ್ಥಾನಕ್ಕೆ ಹೋಗ್ತೀನಿ. ನಾನು ಇರೋದು ಹೇಳ್ತೀನಿ, ಒಂದು ತಿರುಪತಿ, ಇನ್ನೊಂದು ಧರ್ಮಸ್ಥಳ. ನಮ್ಗೆ ಎಲ್ರಿಗೂ ಬಿ ಜೆ ಪಿಯವರಿಗಿಂತ ಹತ್ತು ಪಟ್ಟು ಹೆಚ್ಚಿಗೆ ದೇವ್ರ ಮೇಲೆ ಭಕ್ತಿ ಇರೋದು, ದೇವರನ್ನು ಆರಾಧಿಸೋದು. ಅದರಿಂದ ಧರ್ಮಸ್ಥಳದ ಬಗ್ಗೆ ನಮಗೂ ಭಕ್ತಿ ಇದೆ, ಪ್ರೀತಿ ಇದೆ, ಆಸಕ್ತಿ ಇದೆ. ಈ ಕೇಸ್ ಕ್ಲಿಯರ್ ಆಗಬೇಕು ಅಂತಾನೆ ಇದನ್ನ ಎಸ್ ಐ ಟಿ ಮಾಡಿ ಈಗ ನೀತಿ ನಿಜಾಯಿತಿ ಬರ್ತದಲ್ಲ, ಯಾವ್ದು ಸುಳ್ಳು ಯಾವ್ದು ತಪ್ಪು ಅಂತೇಳಿ ಆಗ್ತದೆ. ಅದನ್ನ ರಾಜಕೀಯ ಮಾಡಕ್ ಕೊಟ್ಟಿರೋರು ನೋಡ್ರಿ, ಬಿಜೆಪಿ ಅವ್ರದ್ದು ಇದೇ ಕತೆ ಆಯ್ತು. ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಡೋದು, ದೇವಸ್ಥಾನ ಮಸೀದಿ ಚರ್ಚು ಅಂತ ತಂದಿಡೋದು, ಇವನ್ನೆಲ್ಲ ಮೀರಿ ನಾವೆಲ್ಲರೂ ಭಾರತೀಯರು ಅಂತ ಯಾವತ್ತು ಅವ್ರ ಬಾಯಲ್ಲಿ ಬರ್ತದೋ ಆವತ್ತು ಬಿಜೆಪಿ ಪಕ್ಷ ಉದ್ಧಾರ ಆಗ್ತದೆ ಅನ್ನೋದು ನಮ್ಮ ಭಾವನೆ. ಇದ್ರೆ ಈ ಇನ್ವೆಸ್ಟಿಗೇಷನ್ ಅಲ್ಲಿ ಈಚೆ ಬರ್ತದಲ್ಲ ಯಾರು, ಹೌದ್ರಿ, ಈಗ ಅವ್ರು ಯಾರೋ ವ್ಯಕ್ತಿ ಇದಾರಲ್ಲ, ಅವ್ರು ಯಾರು ಅಂತ ಕಂಡುಹಿಡಿತೀವಿ.
ಅವರು ಯಾರೆಲ್ಲ ಇದ್ದಾರೆ ಇನ್ವೆಸ್ಟಿಗೇಷನ್
ಈಗ ಇದ್ರ ಹಿಂದೆ ಷಡ್ಯಂತ್ರ ಏನಿದೆ ಅಂತ ಕಂಡುಹಿಡಿತೀವಿ. ಈಗ ಅದನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತು, ಇನ್ನೊಂದು ಸರ್ಕಾರ ಮಾಡ್ತು ಅನ್ನೋದಲ್ಲ, ನಾವೆಲ್ಲ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿರೋದು. ಯಾರೋ ಒಬ್ಬ ಅನಾಮಿಕ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಈ ತರ ಎಲ್ಲ ಹೇಳಿದಾನೆ, ಅವನ ಬಗ್ಗೆ ನಾವು ತನಿಖೆ ಮಾಡ್ತೀವಿ, ತಗೋತೀವೋ ಅಂತಿಮ ವರದಿ ತಗೋತೀವೋ, ಎಸ್ ಐ ಟಿ ಕೇಳ್ತೀವಿ, ಯಾವುದು ಸಮಂಜಸವಾದ ನಿರ್ಧಾರ ಅದನ್ನ ಸರ್ಕಾರ ತಗತ್ತದೆ.
ಮಧ್ಯಂತರ ವರದಿ ಕೊಡಿ, ಸಬ್ಮಿಟ್ ಮಾಡಿ.
ಆದ್ರೆ ನಾವೆಲ್ಲರೂ ನಾವು ಭಕ್ತಿ ಇರೋರು, ದೇಶಭಕ್ತಿ ಇರೋರು. ಅದಕ್ಕಿಂತ ಮುಂಚೆ ಸುಮ್ಮನೆ ಒಂದು ಪಕ್ಷಕ್ಕೆ ಒಂದು ಜನಾಂಗಕ್ಕೆ ಸೀಮಿತವಾಗಿ ರಾಜಕಾರಣ ಮಾಡೋದನ್ನ ಬಿಡಬೇಕು. ಈ ಬಿಜೆಪಿ ಮಾತಕ್ಕೆ ಮುಂಚೆ ಏನೇನೋ ಕತೆ ಹೇಳ್ತಾರೆ. All Indians first, ಈ ಭಾರತೀಯರು ನಾವು.